ನಮಸ್ಕಾರ, ನಾನು ನಿಮ್ಮ mimicry dayanand. ಹೊಸ ವರ್ಷ ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಪ್ರಪಂಚದಲ್ಲಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಇಡೀ ವಿಶ್ವದಲ್ಲಿ ಯಾರ್ಯಾರು ತೊಂದರೆಯಲ್ಲಿ ಇದ್ದಾರೋ ಅವ್ರಿಗೆಲ್ಲ ಸರಿ ಹೋಗ್ಬಿಡ್ಲಿ, ಸಮಾಜನೇ ನೆಮ್ಮದಿಯಾಗಿರ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಯಾಕೆ ಅಂದ್ರೆ ಏನೇನ್ ನಡಿಬೇಕು ಅದು ನಡೆದೇ ನಡೀತದ್ರಿ. ಏನೇನು ಆಗೋಗಿದೆ ಅದಾಗೋಯ್ತು, ನಾಳೆ ಏನ್ ಬರುತ್ತೆ ಗೊತ್ತಿಲ್ಲ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಾ? ಆದ್ರೆ ನಾನಿವತ್ತೊಂದು ವ್ಯಕ್ತಿ ಬಗ್ಗೆ ಮಾತಾಡ್ತಿದ್ನಿ. ಮಾತಾಡಿಲ್ಲ ಅಂದ್ರೆ ತಪ್ಪಾಗುತ್ತೆ, ಮಾತಾಡಿದ್ರೆ ನೀವ್ಯಾಕೆ ಮಾತಾಡಿದ್ರಿ ಅಂತಾರೆ. ಆದ್ರೆ ಜನಗಳು ಅವ್ರವ್ರ ಒಪಿನಿಯನ್ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ರೀ. ಅಂದಮೇಲೆ ನಾನು ನನ್ನ ಒಪಿನಿಯನ್ ಹೇಳಲೇಬೇಕಲ್ಲ, ಅದಕ್ಕೆ ಒಂದು ವ್ಯಕ್ತಿ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ. Majestic ನಲ್ಲಿ ಇದ್ದಾಗ ಚೆನ್ನಾಗಿದ್ವಿ, ರಾಮು ಆದಾಗ ಇನ್ನೂ ಚೆನ್ನಾಗಿದ್ವಿ. ಆದ್ರೆ ಈ ಸಿನಿಮಾ ಹೆಸರುಗಳೇ ನಮ್ಗೆ ಹಿಂಗ್ ತರ್ತಾರ ಅಂತ ಡೌಟು. ಯಾಕೆ ಅಂದ್ರೆ ಈ ಸಿನಿಮಾ ಹೆಸರುಗಳು ಎಲ್ಲಿ ನಮ್ಗೆ ಎಫೆಕ್ಟ್ ಆಗುತ್ತೋ, devil ಅಂದ ತಕ್ಷಣ ಎಫೆಕ್ಟ್ ಆಗುತ್ತೋ ಅಂತ. ಎಸ್, ನೀವೇನ್ ಅನ್ಕೋತಾ ಇದ್ದೀರಾ ಅದು ಕರೆಕ್ಟ್. ನಾನಿವತ್ತು ಮಾತಾಡ್ತಾ ಇರೋದು ನಮ್ಮ D Boss Darshan ಬಗ್ಗೆ. Darshan ಅಂದ ತಕ್ಷಣನೇ ನೀವು ಯಾಕೆ ಸರ್ ಆ ಕಾಂಟ್ರವರ್ಸಿ ಈಗ ಅಂತೀರಿ. ಕಾಂಟ್ರವರ್ಸಿ ಏನು ಇಲ್ಲ ರೀ, ವಿಷಯ ಇರೋದಿಷ್ಟೇ. ಮನುಷ್ಯನ್ಗೆ ಬ್ಯಾಡ್ ಟೈಮ್ ಬಂದಾಗ ಎಲ್ಲರೂ ಒಂದೊಂದು ಕಲ್ಲೆತ್ತಾಕ್ತಾರೆ, ಆದ್ರೆ ಒಳ್ಳೆ ಟೈಮ್ ಬಂದಾಗ ನಮಸ್ಕಾರ ಮಾಡ್ತಾನೆ ಇರ್ತಾರೆ. ಇದು ಸಮಾಜ, ಏನು ಮಾಡೋಕ್ಕಾಗಲ್ಲ. ಎಲ್ರಿಗೂ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಕೆಲವ್ರಿಗೆ ಒಳ್ಳೆ ಟೈಮ್ ಬರ್ತದೆ, ಆವಾಗ ಅವ್ರು ಒಳ್ಳೇದನ್ನೇ ಮಾಡ್ತಾರೆ. ಕೆಲವ್ರು ಕೆಟ್ಟ ಟೈಮ್ ಬರುತ್ತೆ, ಅವಾಗ ಏನೋ ಕೆಟ್ಟದ್ ನಡೆದೋಗುತ್ತೆ. ಆಮೇಲೆ ನಾವ್ ಯಾರೂ ಇದೆಲ್ಲ ಡಿಸಿಷನ್ ಮಾಡೋದಕ್ಕೆ ನಾವ್ ಯಾರು ಅಲ್ಲ. ನಾವು ಒಬ್ಬರನ್ನ ಅಪರಾಧಿ ಅನ್ನೋದಕ್ಕೋ ಅಥವಾ ಅಲ್ಲ ಅನ್ನೋದಕ್ಕೋ ನಾವ್ ಯಾರು ಅಲ್ಲ. ಅದಕ್ಕೆ ಕಾನೂನಿದೆ. ಆದ್ರೆ ಕಾನೂನು ಕೆಲವು ಟೈಮ್ನಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಬೇಜಾರಾಗುತ್ತೆ. ನಿಜವಾಗ್ಲೂ ಹೌದು. ಯಾಕೆ ಅಂತೀರಾ? ನಾನು ಯಾವ ಕಾನೂನು ಬಗ್ಗೆನೂ ಸಣ್ಣದಾಗಿ ಮಾತಾಡೋಕ್ಕಾಗಲ್ಲ. ಎಲ್ಲರೂ ಅವ್ರವ್ರ ಜವಾಬ್ದಾರಿಯಿಂದಾನೇ ಕೆಲಸ ಮಾಡ್ತಾರೆ. ಆದ್ರೆ ನಮ್ಮ Darshan ಇದಾರಲ್ಲ, ಎಂಥ ವ್ಯಕ್ತಿ ಅಂತ ತಿಳ್ಕೋಬೇಕು. ಎಸ್, ಬಹಳ ಒಳ್ಳೆ ವ್ಯಕ್ತಿ ರೀ. ನಾನು Darshan ನೋಡಿದ್ದು ಹೇಗೆ ಅಂತ ಹೇಳಲೇಬೇಕಲ್ವಾ? ಯಾಕೆಂದ್ರೆ ನಾನು ದೊಡ್ಡ ದೊಡ್ಡ ನಟರ ಬಗ್ಗೆ ಎಲ್ಲ ಮಾತಾಡಿದೆ ಅಂದಮೇಲೆ Darshan ಬಗ್ಗೆ ಮಾತಾಡಬಾರ್ದಾ? Darshan ಬಗ್ಗೆ ನಾನು ಹೇಳ್ಬಾರ್ದಾ? ಹೇಳಲೇಬೇಕು, ವಾಯ್ಸ್ ತೆಗಿಲೇಬೇಕು. ನೀವು ನಿಮ್ ವಾಯ್ಸ್ ತೆಗೀರಿ. ಆದ್ರೆ ಒಂದು ಹೇಳ್ತೀನಿ, Darshan is a good boy, ಒಂದು ಒಳ್ಳೆ ವ್ಯಕ್ತಿ. ಹೌದು, ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ, ಎಂತಹ ವಿನಯ. ಬೇರೆ ಏನೋ ನೀವು ನೋಡಿದ್ರೆ ಅದು ನನಗೆ ಗೊತ್ತಿಲ್ಲ. ನಾನು ನೋಡಿರೋ Darshan ಬಗ್ಗೆ ನಾನು ಹೇಳಲೇಬೇಕು. ನಾನು ಫಸ್ಟ್ Darshan ನೋಡಿದಾಗ ಎಲ್ಲೋ ಒಂದ್ ಕಡೆ ನಿಜ ಹೇಳ್ತೀನಿ, ಹೇಳ್ಬಾರ್ದು ಅವ್ರು ಹೇಳಲೇಬೇಕು, ಸಿಗರೇಟ್ ಸೇದ್ತಾ ಇದ್ರು. ನಾನು ಆ ಕಡೆಯಿಂದ ಬಂದ ತಕ್ಷಣ ಸಿಗರೇಟ್ ಎಸ್ಬಿಟ್ಟು ನಿಂತ್ಕೊಂಡ್ಬಿಟ್ರು. ನಾನಂದೆ, ಯಾಕೆ ಸರ್ ಅಂದೆ. ಎದ್ದು ನಿಂತ್ಕೊಂಡ್ರು. ಯಾಕೆ ಸರ್ ಕೂತ್ಕೊಳ್ಳಿ ಅಂದೆ. ಸರ್ ಅಂತೆಲ್ಲ ಕರಿಬೇಡಿ ಸರ್, ನೀವು ನಮ್ಮ ತಂದೆ ಜೊತೆ ಆಕ್ಟ್ ಮಾಡಿರೋರು, ನಿಮ್ಮನ್ನ ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ದೀವಿ ನಾವು ಅಂದ್ರು. ಶಾಕ್ ಆಗೋಯ್ತು ನನಗೆ. Darshan ಅವ್ರ ಬ್ರದರು ನಿಜವಾಗ್ಲೂ ಆ ವಿನಯದಿಂದ ಇರೋದು ಗೊತ್ತು, ಬಟ್ ಇವ್ರ ಬಗ್ಗೆ ಗೊತ್ತಿರಲಿಲ್ಲ. ಒಂದ್ಸತಿ ನಾನು ನಡ್ಕೊಂಡು ಹೋಗುವಾಗ 2-3 ಜನ ಎದ್ದು ನಿಂತ್ಕೊಂಡ್ರು. ನಾನು ಆ ಕಡೆಯಿಂದ ಬಂದ ತಕ್ಷಣ ನನ್ನ ಅಸೋಸಿಯೇಟ್ ಡೈರೆಕ್ಟರ್, ನಾನು ಮಾಡ್ತಾ ಇರೋ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟರ್ ಹೇಳಿದ್ರು, ಸರ್ ಅಲ್ಲಿ ಬರ್ತಾ ಇದ್ದಾರಲ್ಲ ಅವರು ತೂಗುದೀಪ ಶ್ರೀನಿವಾಸ್ ಅವ್ರ ಮಗ ಅಂತ. ಆ ಅಂತ ಹಿಂಗೆ ತಿರುಗಿ ನೋಡಿದ್ರೆ ಅಷ್ಟೊತ್ತಲ್ಲ ಅವರೆಲ್ಲ ಹೋಗ್ಬಿಟ್ಟಿದ್ರು. ನನಗೆ ಅಷ್ಟೊಂದು ಪರಿಚಯ ಇಲ್ಲ ರೀ. ತೂಗುದೀಪ ಶ್ರೀನಿವಾಸು ನಾನು ಹಲವಾರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ, ಧ್ರುವ ತಾರೆ ಈ ಥರ ಹಲವಾರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ನಾನು ಅವರ ಪರಿಚಯ ಚೆನ್ನಾಗಿದೆ ನನಗೆ. ಯಾಕೆ ಅಂದರೆ ತೂಗುದೀಪ ಶ್ರೀನಿವಾಸ್ ಅವರು ಜೀವನ ಹೆಂಗಿತ್ತು ಅಂತಾನೂ ನಾನು ನೋಡಿದ್ದೀನಿ. ಮೈಸೂರಿನ ಮಂಡಿ ಮೊಹಲಾದಲ್ಲಿ ನನ್ನ ಮನೆ ಇತ್ತು. DARSHAN ಅವ್ರ ತಂದೆ ತೂಗುದೀಪ ಕೂಡ ಅಲ್ಲೇ ಒಂದು ಬೇಕರಿ, ಅವ್ರ ಅಣ್ಣನ ಬೇಕರಿಲಿ ಕೂತ್ಕೋತಾ ಇದ್ರು. ಆದ್ರೆ ನಾಟಕದಲ್ಲೂ ಮಾಡೋರು, ಆಗಾಗ ಸಿನಿಮಾಗೂ ಹೋಗ್ತಾ ಇದ್ರು. ಅವ್ರು ನಡ್ಕೊಂಡ್ ಬರ್ತಾ ಇದ್ರನೇ ಒಂದು ಗತ್ತು, ನೋಡಿದ್ರೆ ಅನ್ಸುತ್ತೆ ವಿಲನ್ನು ಅಂತ, ಮಾತಾಡ್ಸಿದ್ರೆ ಗೊತ್ತಾಗುತ್ತೆ ಮಗು ಅಂತ. ಅದೇ ಕೂಡ ದರ್ಶನ್ದು ಬುದ್ಧಿ ರೀ. ನೋಡಿದ ತಕ್ಷಣ ವಿಲನ್ ಅನ್ಸುತ್ತೆ, ಮಾಡಿದ್ದೆಲ್ಲ ತಪ್ಪು ಅನ್ಸುತ್ತೆ. ಆದ್ರೆ ಒಬ್ಬ ಮನುಷ್ಯ ಬೆಳೆದು ನಿಂತಾಗ ಅವನ ಕಾಲೆಳೆಯಕ್ಕೆ ಬಹಳ ಜನ ಪ್ರಯತ್ನ ಪಡ್ತಾರೆ. ನಮ್ಮ ತೂಗುದೀಪ ಶ್ರೀನಿವಾಸ್ ಅವ್ರಿಗೆ ಮಕ್ಕಳು ಸಿನಿಮಾಗೆ ಬರಬಾರ್ದು ಅಂತಿತ್ತು. ಆದ್ರೆ ವಿಧಿ ಏನು ಮಾಡೋಕ್ಕಾಗಲ್ಲ, ಬಂತು. ತೂಗುದೀಪ ಶ್ರೀನಿವಾಸ್ ಅವರು ಮೈಸೂರಿನಿಂದ ಡಾಕ್ಟರ್ ರಾಜ್ಕುಮಾರ್ ಕರೆಸ್ಕೊಳ್ಳೋರು ಎಲ್ಲ ಸಿನಿಮಾಗೂ. ಯಾಕೆ ಅಂತೀರಾ? ಇದೇ ರೀ ಕಾರಣ. ಅವರ ವ್ಯಕ್ತಿತ್ವ ಮಾತ್ರ ಅಲ್ಲ, ಅವ್ರ ಕಲೆನೂ ಅದ್ಭುತ. ಅವರೊಂದು ಲುಕ್ ಕೊಟ್ರೆ ನೀವು ಯೋಚನೆ ಮಾಡಿ ನೋಡಿ, ತೂಗುದೀಪ ಶ್ರೀನಿವಾಸ್ ಅವ್ರ ಲುಕ್ ಕೊಟ್ರೆ ಆ ಥರ ಒಂದು ಲುಕ್ ಇನ್ನೊಂದು ಇತ್ತ? ಇರ್ಲೇ ಇಲ್ಲ. ವಜ್ರಮುನಿ ಲೆವೆಲ್ಗೆ ಒಬ್ರು ನಿಂತ್ಕೋಬೇಕು ಅಂದ್ರೆ, ಅವ್ರ ಪಕ್ಕದಲ್ಲಿ ನಿಂತ್ಕೋಬೇಕು ಅಂದ್ರೆ ಇತ್ತ? ಆ ಥರ ಇದ್ದಿದ್ದು ತೂಗುದೀಪ ಶ್ರೀನಿವಾಸ್. ಆದ್ರೆ ಅಂತಹ ದೊಡ್ಡ ವ್ಯಕ್ತಿ ತನ್ನ ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸಿದ್ರು. ಅವರ ತಾಯಿನೂ ಬಹಳ ಮುದ್ದಾಗಿ ಬೆಳೆಸಿದ್ರು. ಅವರು ಜಲ್ದಿ ಹೋಗ್ಬಿಟ್ರು ನಮ್ಮನ್ ಬಿಟ್ಟು ತೂಗುದೀಪ ಅವರು. ಆದ್ರೆ ಇವತ್ತು ನಾನು DARSHAN ಬಗ್ಗೆ ಮಾತಾಡ್ಬೇಕಾದ್ರೆ ದರ್ಶನ್ಗೆ ಹಗಲು ರಾತ್ರಿ ಚಿಂತೆ ಇದೆ. ಯಾವ್ದ್ರ ಬಗ್ಗೆ? ಸಿನಿಮಾ ಬಗ್ಗೆ. ಅವ್ರಿಗೆ ಸಿನಿಮಾ ಬಿಟ್ರೆ ಇನ್ನೂ ಗೊತ್ತಿಲ್ಲ ರೀ, ಸಿನಿಮಾ ಬಗ್ಗೆನೇ ಇದೆ. ನೀವ್ ಹೇಳ್ಬೋದು, ಸಾರ್ ಹಿಂಗೆಲ್ಲ ಯಾಕಾಗೋಯ್ತು ಅಂತ. ಸಾರ್, ಒಂದು ಆಕ್ಸಿಡೆಂಟ್ ಆಗೋಗುತ್ತೆ, ಒಂದು ಹೆಚ್ಚು ಕಮ್ಮಿ ಆಗೋಗುತ್ತೆ, ಅದು ಯಾವ ಮನಸ್ಥಿತಿಯಲ್ಲಿ ಆಗಿದೆ ಅಂತ ಗೊತ್ತಿಲ್ಲ. ಯಾರೋ ಒಬ್ರು ಬಾಂಬೆನಲ್ಲಿ ಕಾರೇ ಓಡಿಸ್ಬಿಟ್ರು ಐದಾರು ಜನದ ಮೇಲೆ. ಅವ್ರು ಇನ್ನೂ ಆರಾಮಾಗಿ ಶರ್ಟ್ ಹಾಕೊಳ್ದೆ ಓಡಾಡ್ಕೊಂಡು ತಿರುಗ್ತಾ ಇದ್ದಾರೆ ಟಾಪ್ ಸ್ಟಾರ್ ಆಗಿ. ಆದ್ರೆ ಏನ್ ಮಾಡ್ತೀರಾ, ನಮ್ ದರ್ಶನ್ಗೆ ನಾವ್ಯಾರು ಆ ಥರ ಸಪೋರ್ಟ್ ಮಾಡಿಲ್ವೋ ಅಥವಾ ಯಾರು ಸಪೋರ್ಟ್ ಮಾಡಿಲ್ವೋ ಗೊತ್ತಿಲ್ಲ. ಇದ್ರಲ್ಲಿ ರಾಜಕೀಯ ಅಂತೂ ಇಲ್ಲ ಅನ್ಕೊಳ್ತೀನಿ, ಅಥವಾ ಇದ್ರೆ ದಯವಿಟ್ಟು ರಾಜಕಾರಣಿಗಳೆಲ್ಲ ಇದರಲ್ಲಿ ದಯವಿಟ್ಟು ರಾಜಕೀಯ ಮಾಡಬೇಡಿ. DARSHAN ಅವ್ರು ಏನೋ ಒಂದು ತಪ್ಪು ಮಾಡಿದ್ರೆ ಅದನ್ನ ಸರಿಪಡಿಸುವಂಥದ್ದು ಬೇಕಾದಷ್ಟಿದೆ. ಇದು ನನ್ನ ಅನಿಸಿಕೆ ರೀ. ನಾನು ಅನಿಸಿಕೆನ ನಾನು ಮಾತಾಡ್ಬೋದು. ನಾನು ಭಾರತದಲ್ಲಿದ್ದೀನಿ, ಅದರಲ್ಲೂ ನಾನು ಸುಂದರವಾದ ಕರ್ನಾಟಕದಲ್ಲಿದ್ದೀನಿ. ನನ್ನ ಅನಿಸಿಕೆನ ನಾನು ಹೇಳ್ಬೋದು. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡಿಯುವಂಥ ವ್ಯಕ್ತಿ, ಒಂದು ದಿವಸಕ್ಕೆ ಲಕ್ಷಾಂತರ ರೂಪಾಯಿ ದುಡಿಯೋ ವ್ಯಕ್ತಿ, ಅವ್ರನ್ನ ತಗೊಂಡೋಗಿ ಲಾಕರಲ್ಲಿ ಹಾಕ್ಬಿಡೋದ ಅಲ್ವಾ? ಒಳ್ಳೆ ಬುದ್ಧಿ ಇರೋರು, ಸಿಕ್ಕಾಪಟ್ಟೆ ಕೆಲಸ ಮಾಡೋರ್ನ ವೃದ್ಧಾಶ್ರಮಕ್ಕೆ ಹಾಕ್ತೀರಾ ನಾವು ವಯಸ್ಸಾಗೋಯ್ತು ಅಂತ? ಅದೇ ರೀತಿ ಒಂದು ತಪ್ಪಾಗೋಗಿದೆ, ಅದನ್ನ ಸರಿಪಡಿಸ್ಬೋದು ಅಂದ್ರೆ ನನ್ನ ಐಡಿಯಾನೇ ಬೇರೆ ಇದೆ ರೀ. ಆ ಐಡಿಯಾ ಹೇಳಕ್ಕೆ ಇವತ್ತು ಬಂದಿದ್ದು. DARSHAN ಅಂತ ಒಬ್ಬ ಉತ್ತಮ ಕಲಾವಿದ, ಉತ್ತಮ ವ್ಯಕ್ತಿ, ಅವ್ರಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅಂತ ಅವ್ರನ್ನ ನೀವು ಬೀಗ ಹಾಕಿಟ್ರೆ ಪ್ರಯೋಜನ ಏನ್ ಬಂತು? ಅವ್ರನ್ನ ಆಚೆಗೆ ಬಿಡಿ. ಅವ್ರು 1 ಕೋಟಿ ಒಂದು ತಿಂಗಳಿಗೆ ಸಂಪಾದನೆ ಮಾಡಿದ್ರೆ 50 ಲಕ್ಷ ಬೇಕಾದ್ರೆ ಯಾರಿಗೆ ತೊಂದರೆ ಆಗಿದೆ ಅವ್ರಿಗೆ ಕೊಡಿ. ಹೆಂಗಿರುತ್ತೆ? ಎಕಾನಮಿನೂ ಬೆಳೆಯುತ್ತೆ ರೀ, ಸಿನಿಮಾ ಇಂಡಸ್ಟ್ರಿ ನಿಂತ್ಕೊಳ್ಳುತ್ತೆ. DARSHAN ಅಂದ್ರೆ ಒಂದು ವ್ಯಕ್ತಿ ಅಲ್ಲ ರೀ, ಒಂದು ಸಿನಿಮಾ. ಒಂದು ಸಿನಿಮಾ ಅಂದ್ರೆ ಒಂದು ವ್ಯಕ್ತಿ, ಒಂದು ಹೀರೋ ಅಲ್ಲ. ಅದಕ್ಕೆ ಡೈರೆಕ್ಟ್ರು, ಅದಕ್ಕೆ ಅಸೋಸಿಯೇಟ್ಸು, ಅದಕ್ಕೆ ಲೈಟ್ಮೆನ್ಸು, ಅದಕ್ಕೆ ಫೈನಾನ್ಸು, ಎಷ್ಟು ಜನ ಇದ್ದಾರೆ. ಇವ್ರದ್ದೆಲ್ಲ ಬಾಯಿ ಒಟ್ಟಿಗೆ ಹೊಲಿಗೆ ಹಾಕ್ಬಿಡ್ತೀರಾ? ಅವ್ರ ಹೊಟ್ಟೆಗೆಲ್ಲ ಒಟ್ಟಿಗೆ ಮುಚ್ಚಿಸ್ಬಿಡ್ತೀರಾ?
ಬಿಡಿ. ಅಂತಹ ದೊಡ್ಡ ವ್ಯಕ್ತಿ ಒಬ್ಬ ಆಚೆಗೆ ಬಂದ್ರೆ ಒಂದು ಇಂಡಸ್ಟ್ರಿಯಲ್ಲಿ ಇನ್ನೊಂದಷ್ಟು ಸಿನಿಮಾ ನಡೀತದೆ, ಇನ್ನೊಂದಷ್ಟು ಜನ ಟೆಕ್ನಿಷಿಯನ್ಸ್ ಕೆಲಸ ಮಾಡ್ತಾರೆ ಅಂದ್ರೆ ಆಚೆಗೆ ಬಿಡಿ, ಬೇಡ. ಸಾಯಂಕಾಲ ಆದ್ಮೇಲೆ ನೀವು ಅವ್ರ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಅವ್ರನ್ನ custody ಯಲ್ಲಿ ಇಟ್ಕೊಳ್ಳಿ. ಆ ಥರ ಏನಾದ್ರು ಒಂದು ಹೊಸ ಕಾನೂನು, ಅಯ್ಯೋ ಕಾನೂನಲ್ಲಿ ಆ ಥರ ಎಲ್ಲ ಇಲ್ಲ ಸ್ವಾಮಿ, ಕಾನೂನು ಮಾಡಿದವ್ರು ನಾವೇ ಅಲ್ವಾ? ನಮ್ಮ ದರ್ಶನ ನಾವು ಕಾಪಾಡ್ಬೋದಲ್ವಾ? ನಾವೆಲ್ಲ ಮನ್ಸು ಮಾಡಿದ್ರೆ ಆಗಲ್ವಾ? ಆಗುತ್ತೆ ಸರ್, ಆಗುತ್ತೆ. ಅದನ್ನ ಸರ್ಕಾರನೂ ಮಾಡಬೇಕು, ಎಲ್ಲರೂ ಮನ್ಸು ಮಾಡಬೇಕು. ಆಯ್ತು, ಒಂದು ತೊಂದರೆ ಆಗಿದೆ, ಇನ್ಮೇಲೆ ಈ ಥರ ತೊಂದರೆ ಮಾಡಲ್ಲ ಅಂತ ಅಪಾಲಜಿ ಬರ್ಸಿ ಅವ್ರನ್ನ ನೀವು ಬಿಡಿ ಸಮಾಜಕ್ಕೆ. ಬಿಟ್ಬಿಟ್ಟು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಲಿ ಒಂದು ದಿನಕ್ಕೆ, ಅದರಲ್ಲಿ ನೀವು ಕಾಲ್ಭಾಗನವರು ಕೊಡಬೇಡಿ, ಬಾಕಿ ಎಲ್ಲ ಬಡವ್ರಿಗೆ ಹಂಚಿ. ಎಸ್, ಟ್ಯಾಕ್ಸ್ ಎಷ್ಟೊಂದು ಬರುತ್ತೆ ರೀ ಗೌರ್ಮೆಂಟ್ಗೆ ಅಲ್ವಾ? ನಮ್ಮ ಬೊಕ್ಕಸಕ್ಕೆ ಹಣ ಬಂದ್ರೆ ಬಡವ್ರಿಗೆ, ರೋಡ್ಗೆ, ಲೈಟ್ಗೆ ಇದೆಲ್ಲಾನು ಇಷ್ಟು ದಿವಸ ದರ್ಶನ್ ಕಾಂಟ್ರಿಬ್ಯೂಟ್ ಮಾಡಿಲ್ವಾ? ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ವಾ? ಇನ್ನೂ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಬರಬೇಕಾಗಿದೆ. ಅಂತ ಟೈಮ್ನಲ್ಲಿ ಒಂದು ಸುಂದರವಾಗಿ ಕೆಲಸ ಮಾಡೋ ವ್ಯಕ್ತಿನ ನಾವು ಬೀಗ ಹಾಕಿಟ್ರೆ ಅಲ್ರಿ, ಒಂದು ಇಂಡಿಯನ್ ಗಿಣಿಮರಿನ ಬೀಗ ಹಾಕಿಟ್ರೆ ನೀವು ಹೇಳ್ತೀರಿ ಬಿಟ್ಬಿಡ್ರಿ, ಗಿಣಿಮರಿನೆಲ್ಲ ಹಿಡಿದಿಡಬಾರ್ದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತೊಂದರೆ ಮಾಡುತ್ತೆ ಅಂತ. ಇಂಥ ದೊಡ್ಡ ಹುಲಿನ ಯಾಕ್ರಿ ಒಳಗಡೆ ಬೀಗ ಹಾಕಿದಿರಿ? ಅದೊಂದು ಹುಲಿ, ಆ ಹುಲಿ ಬಂದು ನಿಂತ್ಕೊಂಡ ಅಂದ್ರೆ ಆ ರಾಜ ಬೇಜಾನ್ ಕೆಲಸ ಮಾಡ್ತಾರೆ. ಆ ತರ Darshan is an industry. Darshan ಒಂದು ವ್ಯಕ್ತಿ ಅಲ್ಲ. ಅವ್ರೇನು ಚಿಕ್ಕ ಹುಡುಗ ಆಗಿದ್ದ ವ್ಯಕ್ತಿ ಆಗಿದ್ರು ಸಿನಿಮಾಗೆ ಬರೋದಕ್ಕಿಂತ ಮುಂಚೆ Darshan ವಾಸ್ ಓನ್ಲಿ ತೂಗುದೀಪ ಶ್ರೀನಿವಾಸ್ ಅವ್ರ ಮಗ. ಈಗ ನಮ್ಮೆಲ್ಲರಿಗೂ ಬೇಕಾಗಿರೋ ವ್ಯಕ್ತಿ, ನಮ್ಮೆಲ್ಲರ ಊಟಕ್ಕೆ ಬೇಕು, ನನಗೂ ಬೇಕು. ನಾನೇ ಹೇಳ್ತೀನಿ ಒಬ್ಬ ಕಲಾವಿದನಾಗಿ, ನಾಳೆ ಅವ್ರ ಪಿಕ್ಚರ್ ನನಗೊಂದು ಚಾನ್ಸ್ ಸಿಗ್ಬೋದು, ನನ್ನ ಬಾಯಿ ಯಾಕೆ ಮುಚ್ಚಿಸ್ತೀರಿ, ನನ್ನ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಿ ಅಂತ ಇಂಡಸ್ಟ್ರಿಯಲ್ಲಿ ಅವ್ರನ್ನ ಬಿಡಿ, ನೀವು ಕಂಟ್ರೋಲ್ ಇಟ್ಕೊಳ್ಳಿ, ಕಾನೂನನ್ನ ಎಲ್ಲ ಶಿಕ್ಷೆ ಗಿಕ್ಷೆ ಎಲ್ಲ ಕೊಡಿ, ಆದ್ರೆ ಅವ್ರ ಕೈಯಲ್ಲಿ ಕೆಲಸ ಮಾಡಿಸಿ. ಸಾವಿರಾರು ಜನ ನಿಮ್ಗೇನೂ ತೊಂದರೆ ಕೊಟ್ಟಿಲ್ಲ, ಸಾವಿರಾರು ಜನ ಇಂಡಸ್ಟ್ರಿಯಲ್ಲಿ ಇರೋರು ಯಾರೂ ಬಂದು ಯಾರಿಗೂ ಹೊಡೆದಿಲ್ಲ. ದರ್ಶನ್ ಒಬ್ರು ತಪ್ಪು ಮಾಡಿದಕ್ಕೆ ಇಷ್ಟು ಜನರು ಹೊಟ್ಟೆ ಮೇಲೆ ಯಾಕೆ ಹೊಡಿಬೇಕು ಸರ್ಕಾರ? ಯಾರು ಕಾನೂನವ್ರು ಕೇಳ್ತಾ ಇದ್ರೆ ದಯವಿಟ್ಟು ತಿಳ್ಕೊಳ್ಳಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮೆಲ್ಲರೂ ನೋವು. ದರ್ಶನ್ ಆಚೆ ಬಂದ್ರೆ ನಮ್ಗೆಲ್ಲ ಒಳ್ಳೆ ಹಣದ ದರ್ಶನ ಆಗುತ್ತೆ, ಒಳ್ಳೆ ಊಟದ ದರ್ಶನ ಆಗುತ್ತೆ, ಒಳ್ಳೆ ಬದುಕಿನ ದರ್ಶನ ಆಗುತ್ತೆ. ಅದನ್ನ ಮಾಡಬೇಕು ಅಂದ್ರೆ ನೀವೆಲ್ಲ ನಿಜವಾಗ್ಲೂ ಸಹಕರಿಸ್ಬೇಕು. ನಾನು ನೋಡಿರೋ ದರ್ಶನ್ ಬೇರೆ ರೀ, ನಾನು ನೋಡಿರೋ ದರ್ಶನ್ ಬೇರೆ. ಒಂದು ದಿವಸ ಒಂದು ಹೋಟೆಲ್ನಲ್ಲಿ ನಾನು ಸುಜನ್ ಲೋಕೇಶ್ ಅವರು ಬಹಳ ಆತ್ಮೀಯರು, ನಿಮ್ಗೆಲ್ಲ ಗೊತ್ತಿದೆ. ಅವರ ಒಂದು ಸಿನಿಮಾದ ಫಂಕ್ಷನ್ಗೆ ಹೋಗಿದ್ವಿ, ಜ್ಯೂಸ್ ಕುಡಿತಾ ಇದ್ವಿ ಎಲ್ಲರೂ, ನಿಮ್ಗೆಲ್ಲ ಗೊತ್ತೇ ಇದೆ. ನಾನು ಆ ಕಡೆ ಹೋಗ್ತಾ ಇದ್ರೆ ಎರಡು ಹೆಜ್ಜೆ ಹಿಂಗಿದ್ದೆ ಇಟ್ಬಿಟ್ಟು, ಸರ್ ಎಲ್ಲೋಗ್ತಾ ಇದ್ರ ಸರ್? ನಾನು ಸರ್ ಅದು ಗ್ಲಾಸ್ ತರಕ್ಕೆ ಹೋಗ್ತಾ ಇದ್ವಿ ಜ್ಯೂಸ್. ಸರ್ ಗ್ಲಾಸ್ ಇಷ್ಟೇ ಸರ್, ಅದ್ರಲ್ಲಿ ಜ್ಯೂಸ್ ಇದೆಯಲ್ಲ ಸರ್ 20 ರೂಪಾಯಿ ಸರ್, ಅದಕ್ಕೆ ಇಷ್ಟು ದೊಡ್ಡ ವ್ಯಕ್ತಿ ಅಲ್ಲೋಗ್ಬೇಕಾ ಸರ್, ಅದು ಇಲ್ಲೇ ಬರಲಿ ಇರಿ ಸರ್. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ರೀ. ಆಮೇಲೆ ನಾನಂದೆ ಇಲ್ಲ ನಾನು ಹೊರಡ್ತೀನಿ. ಅದು ಹೆಂಗೆ ಹೊರಡ್ತೀರಾ ಸರ್? ನಂದೆ ಇಲ್ಲ ಸರ್ ನಾನು ವೆಹಿಕಲ್ ತಂದಿಲ್ಲ, ನಾನು ಊಬರಲ್ಲಿ ಬೇಡಿ ಸರ್, ಊಬರಲ್ಲಿ ಯಾಕೆ ಹಾಕ್ತೀರಾ ಸರ್ ಅಂದ್ಬಿಟ್ಟು ಇಮ್ಮಿಡಿಯೇಟು ಒಂದು ಕಾರ್ ಕಳಿಸಿ ನನ್ನ ಮನೆಗೆ ಡ್ರಾಪ್ ಮಾಡಿಸಿದ್ರು. ನಾನೊಬ್ಬ ವಯಸ್ಸಾದ ಕಲಾವಿದ ರೀ ಅವ್ರ ಪ್ರಕಾರ, ನಾನೊಬ್ಬ ಓಲ್ಡ್ ಮ್ಯಾನ್ ಅಥವಾ ಸಣ್ಣ ಕಲಾವಿದ, ಚಿಕ್ಕ ಕಲಾವಿದ, ಚಿಕ್ಕ ರೋಲ್ ಮಾಡೋನು. ನನಗೂ ಕೂಡ ರಾತ್ರಿ ಹಂಗೆಲ್ಲ ಹೋಗಬೇಡಿ ಸರ್. ನಾನಂದೆ ಸರ್ ಊಬರಲ್ಲಿ ಸರ್, ನಮ್ಮ ಇಂಡಸ್ಟ್ರಿಗೆ ಅವಮಾನ ಅದು ಸರ್, ನಿಮ್ಥ ಸೀನಿಯರ್ ಪರ್ಸನ್ನು ನೀವು ಬೇಕು ಸರ್. ಏ ನನ್ನ ಬಿಟ್ಬಿಟ್ಟು ಬರ.
ಎಂಥ ಗೌರವ ರೀ. ಒಂದು ದಿವಸ ಹಿಂಗೆ ನಮ್ಮ ಮಂಗಳೂರಿನ ಕಲಾವಿದರೊಬ್ರು ಆಶಾಜಿ ಅಂತ ಅವ್ರು ಬರ್ತಾ ಇದ್ರು. ಬಂದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಮಾಧಿಗೆ ಹೋಗ್ಬೇಕು ಅಂದ್ರು. ನಾವಿಬ್ರು ಒಟ್ಟಿಗೆ ಕೆಲಸ ಮಾಡೋರು, ನಾವು ಅವ್ರನ್ನ ಕರ್ಕೊಂಡು ಹೋದೆ ಸಮಾಧಿಗೆ. ಹೋಗ್ಬಿಟ್ಟು ವಾಪಸ್ ಬರ್ತಾ ಇದ್ರೆ Darshan ಅವ್ರ ಪಿಕ್ಚರ್ ಶೂಟಿಂಗ್ ನಡೀತಾ ಇತ್ತು. ನಾನು ಹೋದೆ, ಸುರೇಶ್ ಅವರು ಅಲ್ಲಿ ಇದ್ರು, ಪ್ರೊಡ್ಯೂಸರ್ ಅವರೇ ಸುರೇಶ್ ಅವರು. ನಾನು ಹೋದ್ರೆ Darshan ಅವರು ಗೆಟಪ್ಪಲ್ಲಿದ್ರು. ಎದ್ದು ಹಿಂಗೆ ನಿಂತ್ಕೊಂಡ್ರು ಸರ್. ನನ್ನ ಧ್ವನಿ ಆಗ್ಲೇ ನೀವು ಸುಳ್ಳು ಹೇಳ್ತಾ ಇಲ್ಲ, ಹಿಂಗೆ ನಿಂತ್ಕೊಂಡವರು. ನಾನು 10-12 ನಿಮಿಷ ಮಾತಾಡಿದೆ, ಅಲ್ಲಿವರೆಗೂ ಕೂತ್ಕೊಳ್ಳೇ ಇಲ್ಲ ಅವ್ರು. ನಾನು ಕೂತ್ಕೊಳ್ಳಿ ಅಂದರು, ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ ಬೇಡ ಬಿಡಿ ಅಂದೆ. ಸರಿ ಪರವಾಗಿಲ್ಲ, ಅವ್ರು ನಿಂತೇ ಇದ್ರು. ನಂದೆ ನೀವು ಕೂತ್ಕೊಳ್ಳಿ ಸರ್, ನಿಮ್ಮನ್ನು ನಿಲ್ಲಿಸ್ಬಿಟ್ಟು ನಾವು ಕೂತ್ಕೊಳ್ಳೋಕ್ಕಾಯ್ತದ ಸರ್, ನಿಂತ್ಕೊಳ್ಳಿ ಸರ್, ಮಾತಾಡಿ ಸರ್, ಟಿಫನ್ ಮಾಡ್ತೀರಾ ಸರ್, ಹಂಗೆ ಹಿಂಗೆ. ಎಷ್ಟು ವಿನಯ ಇದೆ ರೀ. ನಾವು ಹೋಗೋವರೆಗೂ ಅಲ್ಲಾಗ್ಲಿಲ್ಲ. ಒಚ್ಚೆ ಅಷ್ಟೊಂದು ಅಭಿಮಾನಿಗಳು ಕಾಯ್ತಾವ್ರೆ. ಬಂದು ನನ್ನ ಬಾಗ್ಲತ್ರ ಬಿಟ್ಟು ಎಲ್ಲರಿಗೂ ಟಾಟಾ ಅಂದು, ತಿರ್ಗಿ ಆ ಶರ್ಟ್ ಕಾಲರ್ಗೂ ಅವರೇ ಬೇರೆ ಬಟ್ಟೆ ಹಾಕೊಂಡಿದ್ದಾರೆ, ಯಾಕಂದ್ರೆ ಕಾಲರ್ ಕೊಳೆ ಆಗಬಾರ್ದು ಅಂತ. ಅಂದೆ ಹೊರಡಿ ನೀವು ಒಳಗಡೆ ಹೋಗಿ ಸರ್, ಇಲ್ಲ ಸರ್ ಕಾರತಿ ಸರ್ ಅಂತೇಳಿ ನನ್ ಕಳಿಸ್ಕೊಟ್ರು. ಸರ್ ನಾವೆಲ್ಲ ಚಿಕ್ಕ ಕಲಾವಿದರಲ್ವಾ, ಈ ಕಲಾವಿದರಿಗೆ ಎಷ್ಟು ಬೆಲೆ ಕೊಡೋನು ಒಂದು ವ್ಯಕ್ತಿಗೆ ಬೆಲೆ ಕೊಡಲ್ವಾ? ಒಂದು ವ್ಯಕ್ತಿಗೆ ಬೆಲೆ ಕೊಡೋನು ಒಂದು ಜೀವಕ್ಕೆ ಬೆಲೆ ಕೊಡಲ್ವಾ? ಒಂದು ಜೀವಕ್ಕೆ ಬೆಲೆ ಕೊಡೋನು ಯಾವ ಥರ ತಪ್ಪು ಮಾಡ್ತಾನ ಅಥವಾ ಮಾಡ್ಬಿಟ್ಟಿದ್ರೆ ಯಾವುದೋ ಒಂದು ಆಕ್ಸಿಡೆಂಟು ಅಂದ್ಕೊಂಡು ಅದನ್ನ ಸರಿಪಡಿಸ್ಬೇಕಲ್ವಾ ಸರ್? ಇದನ್ನ ನಾವು ದೊಡ್ಡ ವಿಷಯ ಮಾಡಿ ಅವ್ರು ಹಂಗೆ ಹಿಂಗೆ ಹಿಂಗೆ ಮಾತಾಡಿ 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 ಪಾಯ್ಸನ್ ಮಾಡ್ಬಿಡ್ತೀವಿ ಸರ್. ನಾವೇನ್ ಮಾಡ್ಬೇಕು ಗೊತ್ತಾ ಸರ್? ಮುಖ ನೋಡ್ಬೇಕು, ಒಳ್ಳೇದನ್ನ ಮಾತ್ರ ನೋಡ್ಬೇಕು. ದೇವ್ರ ಫೋಟೋ ನೋಡಿದ್ರೆ ದೇವ್ರಿಗೆ ಆಶೀರ್ವಾದ ಮಾಡೋ ಕೈಗಳು ನೋಡ್ಬೇಕು, ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಬೇಕು. ಏನೇನೋ ನೋಡು, ಹಿಂದ್ಗಡೆ ಇರೋ ಹುಲಿ ಹಿಂದ್ಗಡೆ ಅದು ಇದು ಎಲ್ಲ ನೋಡಕ್ ಹೋಗ್ಬಾರ್ದು. ಅದಕ್ಕೆ Darshan ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ, ಒಂದು ಒಳ್ಳೆಯ ಸಮಾಜಕ್ಕೆ ತಿದ್ದಿ ನಡೆಯುವಂತಹ ವ್ಯಕ್ತಿ. ಯಾವುದೇ ವೇದಿಕೆ ಮೇಲೆ ಹೋಗಿ ನಾನು ಹತ್ತಿದ್ ನೋಡಿದ್ದೀನಿ, ನಾನು ನೋಡಿರೋದು ಮಾತ್ರ ಹೇಳಕ್ ಸಾಧ್ಯ, ನಾನು ಬೇರೇನು ಇಲ್ಲದೆ ಇರೋದು ಯಾರೋ ಹೇಳಿದ್ಯಾ ಕೇಳಿ. ನಾನು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಬಹಳ ಜನ ಸೇರವ್ರೆ, ಸೈಡಲ್ಲಿ ಒಂದಷ್ಟು ಗುಂಪಿದೆ. ನಾನು ತಿರ್ಗಾ ಮಾತಾಡ್ತಾ ಇದ್ದೀನಿ, ಎಲ್ಲ ಎಂಜಾಯ್ ಮಾಡ್ತಾವ್ರೆ. ಆಮೇಲೆ ನನ್ನ ಪ್ರೋಗ್ರಾಮ್ದು ಟೈಮ್ ಮುಗೀತು, 35 ನಿಮಿಷ 30 ಕೊಟ್ಟಿದ್ರು, 35 ನಿಮಿಷ ಮಾತಾಡ್ಬಿಟ್ಟೆ. ಮಾತಾಡ್ಬಿಟ್ಟು ಹಿಂಗೆ ತಿರ್ತೀನಿ, Darshan ಬಂದು ಸ್ಟೇಜ್ ಸೈಡಲ್ಲಿ ಆ ಕಂಬದ ಹತ್ರ ಹಿಂಗೆ ನಿಂತವ್ರೆ. ನಂದೆ ಸರ್ ಬರ್ಬೋದಾಗಿತ್ತ ಸರ್, ಸಾವಿರಾರು ಜನ ನಗಿಸ್ತಾ ಇದ್ದೀರಾ, ನಿಮ್ಮ ಮಧ್ಯ ನಾವು ಬರಬಾರ್ದು ಸರ್. ಅಲ್ಲ ರೀ, ಇದನ್ನ ನೀವು ಎಲ್ಲಿ ಯಾವ ಯೂನಿವರ್ಸಿಟಿಯಲ್ಲಿ ಕಲಿಸ್ತೀರಿ? ಒಬ್ಬ ವ್ಯಕ್ತಿ ಇವತ್ತು ಹಲವಾರು ಕಲಾವಿದರು ನಾನು ನೋಡಿದೀನಿ, ಯಾರೋ ವ್ಯಕ್ತಿ ಮಾತಾಡ್ತಾ ಇದ್ರೆ ಮಧ್ಯ ಯಾರೋ ರಾಜಕಾರಣಿಗಳು ನಡ್ಕೊಂಡ್ ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಡ್ತಾರೆ. ಆದ್ರೆ Darshan ಹಂಗೆ ಮಾಡಿಲ್ಲ, ಸೈಡಿಗೆ ನಿಂತಿದ್ರು. ಈ ತರ ಒಂದೊಂದು ಉದಾಹರಣೆನ, ಎಷ್ಟು ಉದಾಹರಣೆ ಇದೆ ನಮ್ಮ Darshan ಅವ್ರದ್ದು ಹೇಳೋದಕ್ಕೆ. ಎಲ್ಲೇ ಹೋಗ್ತಿದ್ರು ನೋಡಿದ್ರೆ ಸರ್ ನಮಸ್ಕಾರ ಸರ್, ಓಕೆ ಸರ್, thank, ನಿಮ್ಗೆಲ್ಲ ಗೊತ್ತಿದೆ ಅವ್ರ ವಿನಯ ಎಷ್ಟಿದೆ ಅಂತ. ಆದ್ರೆ ಒಂದು ತಪ್ಪು ನಡೆದ ತಕ್ಷಣನೇ ಎಲ್ಲಾ ಕಲ್ಲು ಅದ್ರ ಮೇಲೆ ಎತ್ತಾಕ್ಬೇಕಾ? ಅಟ್ಲೀಸ್ಟ್ ಗೊತ್ತಿಲ್ಲದೆ ಇರೋರು ಸುಮ್ಮನಿದ್ಬಿಡಿ, ಗೊತ್ತಿರೋರು ಮಾತಾಡ್ಲಿ. ಏನೋ ಆಗಿದೆ, ಯಾರೋ ವಿಡಿಯೋ ತೆಗ್ದವ್ರೆ ಅಲ್ಲ ರೀ, ಯಾರು ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾರೋ ವಿಡಿಯೋ ತೆಗ್ದವ್ರೆ ಅಂದ್ರೆ ಅಲ್ಲೇ ಪ್ಲ್ಯಾಂಡ್, ಇವ್ರನ್ನೇನೋ ಒಳಗಾಕ್ಬೇಕು ಅಂತ ನನ್ಗೆ ಅನ್ಸಿಕೆ ಹೇಳ್ತಾ ಇದ್ದೀನಿ. ನಾನು ಪೊಲೀಸ್ನವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರೋ ಪ್ಲಾನ್ ಮಾಡಿದ್ದಾರೆ, ಪ್ಲಾನ್ ಮಾಡಿ ಇವ್ರನ್ನ ಟ್ರಾಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಿಟ್ಬಿಡಿ, ಇದು ಕನ್ನಡ ಇಂಡಸ್ಟ್ರಿ, ಒಬ್ಬ ವ್ಯಕ್ತಿ ಅಲ್ಲ.
ಅವ್ರ ಇಂಡಸ್ಟ್ರಿಯ ಒಂದು ಮುಖ್ಯವಾದ ಅಂಗ. ಆ ಅಂಗ ಇದೆಯಲ್ಲ, ನಮ್ಮನ್ನೆಲ್ಲ ನಡ್ಸ್ಕೊಂಡು ಹೋಗುತ್ತೆ. ಒಂದು ಗಾಡಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ, ಎರಡು ಚಕ್ರಗಳು ಇದೆ, ಗಾಡಿ ಇದೆ, ಆದ್ರೆ ಮುಂದೆ ಎತ್ತೇ ಇಲ್ಲ ಅಂದ್ರೆ ಆ ಎತ್ತನ್ನು ಕಟ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಗೆ ಹುಲಿ ನಾವು ಮುಂದೆ ಇಟ್ಟಿರೋದು, ಆ ಹುಲಿ ಮುಂದೆ ಹೋಗ್ತಾ ಇದೆ ಸರ್. ನಿಜವಾಗ್ಲೂ ಹೇಳ್ತೀನಿ, Darshan ಹುಡುಗಾಟದ ಮಾತಲ್ಲ. ನಾವೆಲ್ಲರೂ ಎಚ್ಚೆತ್ಕೋಬೇಕು. ಕಾನೂನಿನ ಬದಲಾವಣೆ ತಂದು ಏನಾದರೂ ಒಂದು ಹೆಲ್ಪ್ ಮಾಡಿ ಅವ್ರಿಗೆ ಆಚೆ ತರಬೇಕು, ಅವ್ರನ್ನ ಋಣಮುಕ್ತರು ಮಾಡಿ ಅಂತ ನಾನು ಹೇಳಲ್ಲ. ಎಲ್ಲ ಒಳ್ಳೇದು ಒಳ್ಳೇದು ಅಂತ ಹೇಳಿ ಸಿನಿಮಾಗಳು ಬರಬೇಕು, ಒಳ್ಳೊಳ್ಳೆ ಸಿನಿಮಾ ಬರಬೇಕು, ಒಳ್ಳೊಳ್ಳೆ ಜನಕ್ಕೆ ಕೆಲಸ ಸಿಗ್ಬೇಕು. ಬೇರೆ ರಾಜ್ಯದವರು ಕೂಡ ಮಾತಾಡೋಂಗೆ ಆಗ್ಬಾರ್ದು. ನಮ್ಗೇನಾದ್ರು ಕೊಚ್ಚೆ ಬಿದ್ದರೆ ಬೇರೆಯವ್ರು ನೋಡಿ ನಗ್ಬೇಕಾ? ಜಲ್ದಿ ನಾವು ಒರೆಸ್ಕೊಂಬಿಟ್ಟು ನಾವು ಸುಂದರವಾಗಿಯೇ ಇರಬೇಕು. ಅದೇ ರೀತಿ Darshan ಕನ್ನಡದ ಆಸ್ತಿ, ಕನ್ನಡ ಚಿತ್ರರಂಗದ ಆಸ್ತಿ, ಅನೇಕ ಜನರ ಭರವಸೆ. ಆ Darshan ಆಚೆ ಬರಲಿ, ಹೊಸ ವರ್ಷದಲ್ಲಿ ಒಳ್ಳೆ ಕೆಲಸ ಆಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ, ನಿಮ್ಮಲ್ಲೂ ಪ್ರಾರ್ಥಿಸ್ತಾ ಇದ್ದೀನಿ. ನಾನೇನಾದ್ರು ತಪ್ಪು ಮಾಡ್ತಿದ್ರೆ ಏನೋ ಅವ್ನಿಗನ್ಸಿದ್ದು ಅವ್ನು ಹೇಳ್ದ ಅಂತ ಬಿಟ್ಬಿಡಿ, ಆದರೆ ನೋಯಿಸ್ಬೇಡಿ ನನ್ನನ್ನು. ಇದು ನನ್ನ ಅನಿಸಿಕೆ, ನಾನು ಹೇಳಲೇಬೇಕು. ನಮ್ಮ D Boss ಅಂತ ಯಾರು ಕರೀತಾರೆ ಅವ್ರಿಗೆ D Boss ಅವರು, Darshan ಅಂತ ಯಾರು ಕರೀತಾರೆ Darshan ಅವ್ರಿಗೆ. ಬಹಳ ಜನಗಳಿಗೆ ದರ್ಶನ ಕೊಡ್ಲಿ ಅಂತ ಬಿಸಿಲೆಲ್ಲ ಓಡಾಡಿದ್ದಾರೆ. ಅಂತ Darshan ಮಂಡ್ಯದ ಆಸ್ತಿ ಮಾತ್ರ ಅಲ್ಲ, ಇಂಡಿಯಾದ ಆಸ್ತಿ, ನಮ್ಮ ಚಿತ್ರರಂಗದ ಆಸ್ತಿ. ಆ ಆಸ್ತಿಗೆ ನಮಸ್ಕರಿಸ್ತಾ, ನಿಮ್ಮೆಲ್ಲರ ಪ್ರೀತಿಗೆ ನಮಸ್ಕರಿಸ್ತಾ, ಕಾನೂನಿನ ಹತ್ರ ಬೇಡ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. Mimicry Dayanand, ನಮಸ್ಕಾರ.